Hi guys, ನಮಸ್ಕಾರ, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ನಾನು ಮಧ್ಯಾಹ್ನದಿಂದ vlog ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮ್ಯಾಂಗ್ಳೂರಿಂದ ಬಂದಮೇಲೆ ಇದು ನನ್ನ ಫಸ್ಟು vlog ಸ್ಟಾರ್ಟ್ ಮಾಡಿರೋದು. ಸೊ ತುಂಬ ದಿನ ಆದಮೇಲೆ vlog ಸ್ಟಾರ್ಟ್ ಮಾಡಿದೆ. ಒಂದು ಫೈವ್ ಸಿಕ್ಸ್ ಡೇಸೇ ಆಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ನನ್ನ ಫೇಸ್ ನೀವು ನೋಡ್ತಿದ್ದೀರಾ ಅಲ್ವಾ, ಇದೆಲ್ಲನೂ ಇದು ಮತ್ತು ಇದು ಅಲ್ಲಿದ್ದಾಗಲೇ ಸ್ಟಾರ್ಟ್ ಆಗಿತ್ತು, ಸ್ವಲ್ಪ ಆಗ್ತಿತ್ತು. ಇಲ್ಲಿಗೆ ಬಂದಮೇಲೆ ಇನ್ನೂ ಜಾಸ್ತಿನೇ ಆಗೋಯ್ತು. May be excess of heat ಆಗಿ ಈ ಥರ ಆಗಿರ್ಬೋದು ಅಂತ ಅಂದ್ಕೊತೀನಿ. ತುಂಬ ಟ್ಯಾನ್ ಆಗೋಗಿತ್ತು. ಅದನ್ನು ಹೋಗ್ಸೋಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀನಿ. ಅಂದರೆ ಮುಂಚೆ ಹೆಂಗಿತ್ತು ಅಂದರೆ ನನ್ನ ಫೇಸು ಸಿಕ್ಕಾಪಟ್ಟೆ ಬ್ಲ್ಯಾಕ್ ಆಗೋಗಿದ್ದೆ, ಸಿಕ್ಕಾಪಟ್ಟೆ ಟ್ಯಾನ್ ಆಗೋಗಿತ್ತು. ಮತ್ತು ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ತೋರಿಸಿದ್ದೆ ಅಲ್ವಾ ಟ್ಯಾನ್ ರಿಮೂವಲ್ ಮಾಡೋಕ್ಕೆ. ಸೊ ನಾನು ಅದೇ ಹೋಮ್ ರೆಮಿಡಿನೇ ಯೂಸ್ ಮಾಡಿದೆ. ಆಲ್ಮೋಸ್ಟ್ ಕ್ಲಿಯರ್ ಆಗಿದೆ ಅಂತಲೇ ಹೇಳ್ಬೋದು. ಇದಕ್ಕೂ ಅಷ್ಟೇ ಆಯಿಂಟ್ಮೆಂಟ್ ಹಚ್ಕೊತಿದ್ದೆ, ಡೈಲಿ ನೈಟ್ ಆಯಿಂಟ್ಮೆಂಟ್ ಹಚ್ಕೊತಿದ್ದೆ. ಈಗ ಇದು ಒಣಗಿದೆ, ಬಟ್ ಮಾತಾಡೋಕ್ಕೆ ಸ್ವಲ್ಪ ಕಷ್ಟ. ಅದು ಒಣಗಿದೆಯಲ್ಲ, ಒಣಗ್ತಿದೆಯಲ್ಲ, ಬಾಯೆಲ್ಲ ಸ್ವಲ್ಪ ಸ್ಮೈಲ್ ಮಾಡೋಕ್ಕಾಗಲಿ, ನಾ ಏನಾದ್ರೂ ಮಾತಾಡೋಕ್ಕಾದರೂ ಆಗಲಿ ಸ್ವಲ್ಪ ಕಷ್ಟ ಆಗುತ್ತೆ. ಆದ್ರೂ ಇನ್ನೇನು ಮಾಡೋಕ್ಕಾಗಲ್ಲ, ಮಾತಾಡಬೇಕು. ಮತ್ತು ನೋಡಿ ಇಲ್ಲಿ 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 ಮೇಲೆ ಕೆಳಗಡೆ ಆಗಿದೆ, ಬಟ್ ಅದು ಹೋಗಬೇಕು, ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ಎಷ್ಟು ದಿನ ಆಗುತ್ತೋ. ಅದಕ್ಕೆ ನಾನು ವೀಡಿಯೋನೇ ಮಾಡಿರಲಿಲ್ಲ. ಕರೆಕ್ಟಾಗಿ ಫೋರ್ ಫೈವ್ ಡೇಸ್ ಆದಮೇಲೆ ನಾನು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇರೋದು. ಒಂಥರ ಆಗ್ತಿತ್ತು ವೀಡಿಯೋ ಮಾಡಲಿಕ್ಕೂ, ಅದಕ್ಕೋಸ್ಕರ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಮತ್ತು ಇವಾಗ ಸ್ವಲ್ಪ ಅದು ಇದೆಲ್ಲ ಹಚ್ಕೊಳ್ಳೋಣ ಅಂತ ಬಂದೆ. ಏನಂದರೆ ಕಡಲೆ ಹಿಟ್ಟು ಅದೆಲ್ಲ ಸ್ವಲ್ಪ ಹಚ್ಚೋಣ ಅಂತ ಬಂದಿದ್ದೀನಿ. ಇವಾಗ ಅದನ್ನೊಂದು ಸ್ವಲ್ಪ ಅಪ್ಲೈ ಮಾಡಬೇಕು ಫೇಸ್ಗೆ. ಅಪ್ಲೈ ಮಾಡಿ ಇವಾಗ ಊಟ ಮಾಡ್ಕೊತೀನಿ. ಊಟನೂ ಇನ್ನೂ ಮಾಡಿಲ್ಲ. ಮತ್ತು ಮಂಗಳೂರಿಂದ ನಾವು ಪ್ರಾನ್ಸು ಮತ್ತು ಇದೆಲ್ಲ ತೊಗೊಂಡು ಬಂದಿದ್ವಲ್ಲ, ಏನದು ಮರ್ವಾಯಿ, ಅದು ಪ್ರಾನ್ಸ್ ಎಲ್ಲ ನಮ್ಮಮ್ಮ ಮಾಡಿದ್ರು. ಸೊ ಆ ವಿಡಿಯೋ ನಾನು ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಆಫೀಸ್ಗೆ ಹೋದಾಗ ನಮ್ಮಮ್ಮನೇ ಮಾಡಿಬಿಟ್ಟಿದ್ದಾರೆ ಇದೆಲ್ಲ, ಯಾವುದು ಪ್ರಾನ್ಸು ಮತ್ತು ಮರ್ವಾಯಿ ಇದೆಲ್ಲ. ನಾನು ವೀಡಿಯೋ ಮಾಡೋಕ್ಕಾಗಿಲ್ಲ. ನಿನ್ನೆನೋ ನನ್ನ ತಂಗಿ ಮರ್ವಾಯಿ ಮಾಡಿದ್ಲು, ಮೊನ್ನೆ ನಮ್ಮಮ್ಮ ಪ್ರಾನ್ಸ್ ಮಾಡಿದರು, ನಿನ್ನೆ ಮರ್ವಾಯಿ ಮಾಡಿದರು. ಅದು ಚಿಪ್ ಬರುತ್ತಲ್ಲ, ಆ ಆ ಚಿಪ್ಪನ್ನ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂದರೆ ಅದರಲ್ಲಿ ಡಿ ಐ ವೈ ಮಾಡ್ಕೋಬೋದು. ಸೊ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿಬಿಟ್ಟು, ಸ್ವಲ್ಪ ಸ್ಮೆಲ್ ಬರುತ್ತೆ, ಸಾಂಬಾರಲ್ಲಿ ಬೇಯಿಸಿರ್ತೀವಲ್ವ, ಸ್ವಲ್ಪ ಸ್ಮೆಲ್ ಬಂದೇ ಬರುತ್ತೆ. ಅದನ್ನು ಸ್ವಲ್ಪ ಸರ್ಪಿನ ಪುಡೀಲಿ ಎಲ್ಲ ವಾಶ್ ಮಾಡಿಬಿಡ್ಬೇಕು. ಅದಕ್ಕೋಸ್ಕರ ಹೊರಗಡೆ ಅಲ್ಲಿ ನೆನೆಸಿಟ್ಟಿದ್ದೀನಿ. ಇವಾಗ ಹೋಗಿ ವಾಶ್ ಮಾಡ್ಬೇಕು ಅದನ್ನು. ಸ್ವಲ್ಪ ಫೇಸಲ್ಲಿ ಫೇಸ್ಗೆಲ್ಲ ಅದು ಕಡಲೆ ಹಿಟ್ಟೆಲ್ಲ ಅಪ್ಲೈ ಮಾಡಿಬಿಟ್ಟು ನೆಕ್ಸ್ಟು ಅದನ್ನ ಹೋಗಿ ವಾಶ್ ಮಾಡ್ತೀನಿ. ಏನಾದರೂ ಡಿ ಐ ವೈ ಮಾಡೋಣ ಅಂತ. ನಂಗೆ ಅದನ್ನು ಎಸೆಯೋಕ್ಕೂ ಇಷ್ಟ ಆಗಲ್ಲ. ಸೊ ಅದರಿಂದ ಏನಾದರೂ ಮಾಡ್ಬೋದಲ್ವ, ಏನಾದರೂ ಮಾಡೋಣ ಅಂತ. ಬಟ್ ಏನಂದರೆ ನಮ್ಮನೇಲಿ ನಾನು ಆ ಥರ ಎಲ್ಲ ಎತ್ತು ಮಾಡಿಕೊಂಡ್ರೆ ಎಸ್ತೇ ಬಿಡ್ತಾರೆ. ನನ್ನದೇ ಎಷ್ಟೊಂದು ಡಿ ಐ ವೈ ಮಾಡೋದು ಒಂದು ಮೂಟೆನೇ ತುಂಬಿಸಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನಾನು ಏನೂ ವೇಸ್ಟ್ ಮಾಡೋಕ್ಕೆ ಇಷ್ಟನೇ ಪಡಲ್ಲ. ಏನಾದರೂ ಬಾಕ್ಸ್ ಏನಾದರೂ ಇರಲಿ, ಸ್ವೀಟ್ ಬಾಕ್ಸ್ ತಂದಿರಲಿ, ಎಲ್ಲನೂ ಅಷ್ಟೇ ಏನಕ್ಕಾದ್ರೂ ಯೂಸ್ ಮಾಡ್ಕೊತಾ ಇರ್ತೀನಿ. ಅದನ್ನೆಲ್ಲಾನು ಒಂದು ಕಡೆ ಎತ್ತಿಕ್ಕಿಡ್ತೀನಿ. ಬಟ್ ನನಗೆ ಕಾಣದೇ ಇರೋ ಥರ ನಮ್ಮ ಮನೇಲಿ ಆಲ್ಮೋಸ್ಟ್ ಅದು ಕಸದ ಬುಟ್ಟಿಗೆ ಹೋಗಿರುತ್ತೆ, ಎಸ್ಬಿಡ್ತಾರೆ. ಇದನ್ನು ಅಷ್ಟೇ ಮರ್ವಾಯ್ದು ಚಿಪ್ಪು ನಾನು ಮೊದಲೇ ನಿನ್ನೆ ಅವ್ರು ಎಸೆಯೋಕ್ಕಿಂತ ಮುಂಚೆನೇ ಕ್ಲೀನಾಗಿ ವಾಶ್ ಮಾಡಿ ಸ್ವಲ್ಪ ಎತ್ತಿಕ್ಕಿದ್ದೆ. ಅವಾಗ ಅವರಿಗೆ ಅವಾಗ ಗೊತ್ತಾಯಿತು ಯಾವುದಕ್ಕೋ ಬೇಕೋ ಎತ್ತು ಮಡಿಕೊಂಡಿದ್ದಾಳೆ ಏನೋ ಮಾಡೋಕ್ಕೆ ಕೆಲಸ ಕಿತಾಪತಿ ಅಂತ. ಸೊ ಇವಾಗ ನಾನು ಅದು ಮಾಡೋಣ ಅಂತ ಎತ್ತಿಟ್ಕೊಂಡಿದ್ದೀನಿ. ಅದರಲ್ಲಿ ಏನಾದರೂ D Y D I Y ಮಾಡಬೇಕು, ಮಾಡಿದಾಗ ನಾನು ತೋರಿಸ್ತೀನಿ ಏನು ಮಾಡ್ತಿದ್ದೀನಿ ಅಂತ. ನಿನ್ನೆ ಈ ಥರ ಮರ್ವಾಯಿ ಗ್ರೇವಿ ಮಾಡಿದ್ದಾರೆ, ಗೊಜ್ಜು ಥರ ಮಾಡಿದ್ದಾರೆ. ಇದು ಕಾಯಿ ಜಾಸ್ತಿ ಹಾಕಿ ಮಾಡಬೇಕು, ಸೊ ಕಾಯಿ ಜಾಸ್ತಿ ಹಾಕಿ ಮಾಡಿದ್ದಾರೆ. ಟೇಸ್ಟ್ ಚೆನ್ನಾಗಿದೆ, ಬಟ್ ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಓಕೆ ಓಕೆ ಅಷ್ಟೇ. ಏನಂದರೆ ಮಾಂಸ ಸಿಗಲ್ಲ, ಪೇಷನ್ಸ್ ಇರಬೇಕು ಒಂದೊಂದೇ ಬಿಡಿಸಿ ಬಿಡಿಸಿ ಇದರಲ್ಲಿ ಒಳಗಡೆ ತಿನ್ನೋಕ್ಕೆ. ಎಲ್ಲ ಸುಂಡೋಗಿದೆ, ಅದು ಬೆಂದಿದ ತಕ್ಷಣ ಸುಂಡೋಗುತ್ತೆ. ಇದು ಜಾಸ್ತಿ ಏನು ಮಾಂಸ ಆಗಲ್ಲ. ವೆದರ್ ಹೆಂಗಿದೆ ಗೊತ್ತಾ, ಮಳೆ ಬರೋ ಥರ ಆಗಿದೆ. ಮಳೆನೂ ಬಂತು ಸ್ವಲ್ಪ, ಇವಾಗ ಈ ಥರ ಇದೆ. ನಾನೆಲ್ಲ ಇಲ್ಲಿ ಇಟ್ಟಿದ್ದೀನಿ, ವಾಶ್ ಮಾಡ್ಬೇಕು ಇವಾಗ. ಸ್ವಲ್ಪ ಸೋಪನ್ನ ಇದ್ರಲ್ಲಿ ನೆನೆ ಹಾಕಿದ್ದೀನಿ, ಸೋಪಿನ ಪಿಡೀಲಿ. ಮಳೆನೂ ಬಂತಲ್ವ, ಅದಕ್ಕೆ ವಾಶ್ ಮಾಡ್ದೇ ಬಂದ್ಬಿಟ್ಟೆ. ಇವಾಗ ನೋಡಿ ಇಷ್ಟೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಬರೀ ಇದೊಂದು ಕ್ಲೀನ್ ಮಾಡೋದೇ ಆಗೋಯ್ತು. ಏನು ಕ್ಲೀನ್ ಮಾಡ್ತಿದ್ದೀನಿ ಗೊತ್ತಾ, ತಿಂದಾದ್ಮೇಲೆ ಸ್ವಲ್ಪ ಬೇಯಿಸಿರ್ತೀವಲ್ಲ, ಇದೆಲ್ಲ ಮಾಂಸ ಎಲ್ಲ ನೋಡಿ ಕಾಣಿಸ್ತಿರ್ಬೋದು. ಇದೆಲ್ಲ ಹಂಗಂಗೆ ಸೈಡಲ್ಲಿ ಆ ಕಡೆ ಈ ಕಡೆ ಉಳ್ಕೊಂಡ್ಬಿಟ್ಟಿರುತ್ತೆ. ಸೊ ಇವಾಗ ಇದನ್ನ ತೆಗಿಬೇಕು, ತೆಗ್ದ್ಬಿಟ್ಟು ಏನಾದರೂ ಮಾಡೋಕ್ಕೆ ಸರಿ, ಇಲ್ಲಾಂದರೆ ಸ್ಮೆಲ್ ಬರುತ್ತೆ. ಇವಾಗ ಒಂದು ಏರ್ ಪಿನ್ ತೊಗೊಂಡಿದ್ದೀನಿ, ಏರ್ ಪಿನಲ್ಲಿ ಈ ಥರ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇದೊಂದೇ ಕೆಲಸ ಆಗಿದೆ ಆವಾಗಲಿಂದ. ಇವಾಗ ನೋಡಿ ಇನ್ನೂ ಇಷ್ಟಿದೆ, ಅದು ಯಾವಾಗ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ.
ಇಲ್ಲಿ ಒಂದು ಕಡೆ ನಮ್ಮಮ್ಮ ಹಿಂದೆಗಡೆ ಬಾಲ್ಕನಿಲಿ ಗಿಡಗಳನ್ನೆಲ್ಲ ಕ್ಲೀನ್ ಮಾಡ್ತಿದ್ರು. ಇವಾಗ ಮಳೆ ಟೈಮ್ ಬೇರೆ, ಸೊ ಮಳೆ ಏನಾರ ಜಾಸ್ತಿ ಆದರೆ ಆಮೇಲೆ ರಿಸ್ಕ್ ಆಗುತ್ತೆ, ಆಮೇಲೆ ಕಟ್ ಮಾಡೋಕ್ಕಾಗಲ್ಲ ಗಿಡನ. ಹಾಗಾಗಿ ಏನು ಮಾಡ್ತಿದ್ರು ಅಂದರೆ ಒಂದು ಸ್ವಲ್ಪ ಸ್ವಲ್ಪ ತುದಿ ಕಟ್ ಮಾಡಿಕೊಂಡು ಆಮೇಲೆ ಚೆನ್ನಾಗಿ ಚಿಗುರುತ್ತೆ ಮಳೆ ಜಾಸ್ತಿ ಆದರೆ ಅಂದ್ಬಿಟ್ಟು ಕಟ್ ಮಾಡ್ತಾಯಿದ್ರು. ಮತ್ತು ಇಲ್ಲೊಂದು ನಿಂಬೆಹಣ್ಣು ಗಿಡ ನೋಡಿ, ಅದನ್ನು ಬೇರು ಸಮೇತ ತೆಗ್ದಾಕ್ತಿದ್ದಾರೆ. ಯಾಕಂದರೆ ಅದು ಕವರಲ್ಲಿ ಹಾಕಿದ್ವಾ ಪುಟಾಣಿ ಗಿಡ ಇದ್ದಾಗ, ಆಗಲೇ ಎರಡರಿಂದ ಮೂರು ನಿಂಬೆಹಣ್ಣಾದರೂ ಬಿಟ್ಟಿತ್ತು. ಬಟ್ ಅದನ್ನು ಯಾವಾಗ ಪಾಟೊಳಗೆ ಹಾಕಿದ್ವಿ, ಒಂದು ಗಿಡ ಒಂದು ಹಣ್ಣು ಸಹ ಬಿಡಲಿಲ್ಲ ಅದರಲ್ಲಿ, ಸುಮ್ಮನೆ ಚಿಗುರುಕೊಳ್ತಿತ್ತಷ್ಟೇ ಅದು. ಆಮೇಲೆ ಅದರಲ್ಲಿ ಬೆಳ್ಳು ಬೆಳ್ಳು ಹುಳ ಎಲ್ಲ ಜಾಸ್ತಿ ಆಗೋಯಿತು.
ಇಲ್ಲಿ ನೋಡಿ ಫುಲ್ಲು ಹುಳ ಆಗ್ಬಿಟ್ಟಿದೆ.
ಅದನ್ನು ಹಾಗೆ ಬಿಟ್ಟರೆ ಬೇರೆ ಗಿಡಗಳಿಗೂ ಸ್ಪ್ರೆಡ್ ಆಗುತ್ತೆ ಅಂದ್ಬಿಟ್ಟು ಅದನ್ನು ಕಟ್ ಮಾಡ್ತಿದ್ದಾರೆ. ಅದಕ್ಕೆ ನಾನು ಶಾಂಪುದು ಸ್ಪ್ರೇ ಎಲ್ಲ ಮಾಡಿದೆ, ಬಟ್ ಏನೇ ಮಾಡಿದ್ರೂ ಹೋಗಲಿಲ್ಲ.
ಹಾಕ್ಲಾ
ಬೇರೆ ಗಿಡಗಳಿಗೂ ಅಂಟ್ಕೊಂಡಿತ್ತು, ಆ ಹುಳ ಎಲ್ಲ ಸ್ಪ್ರೆಡ್ ಆಗಿತ್ತು. ಬೇರೆ ಗಿಡಗಳಿಗೆಲ್ಲ ಹೊಂಟೋಯ್ತು ಶಾಂಪು ಸ್ಪ್ರೇ ಮಾಡಿದಾಗ.
ಹಾಕ್ಲಾ
ಬಟ್ ಈ ಗಿಡದು ಹೋಗಲೇ ಇಲ್ಲ, ಜಾಸ್ತಿ ಆಗೋಯಿತು. ಅದು ಬಿಟ್ಟರೆ ಮತ್ತೆ ಬೇರೆ ಗಿಡಗಳ ಪ್ರಾಬ್ಲಮ್ ಅಂದ್ಬಿಟ್ಟು ಅದನ್ನು ನಮ್ಮಮ್ಮ ಕಟ್ ಮಾಡಿ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ದಾರೆ.
ಫುಲ್ ಹುಳ ಆಗೈತೆ ಅದಕ್ಕೆ. ಅಮ್ಮ.
ಆ ವೀಳ್ಯದೆಲೆ ಒಂದೇ ಕಡೆ ಗುಂಪಾಗಿ ಗಂಟಾಕೊಬಿಡುತ್ತೆ ನೋಡಿ, ಅದನ್ನ ಮುಟ್ಟಕ್ಕೆ ಭಯ ಆಗುತ್ತೆ. ಚೂರು ಏನಾದರೂ ಅಲ್ಲಾಡ್ಸಿದ್ರೆ ಒಣಗೆ ಹೋಗ್ಬಿಡುತ್ತೆ. ಬಿಡಮ್ಮ ತೆಗೆ. ಇಲ್ಲಿ ಯಾಕಮ್ಮ ಅಲ್ಲಿ ಅಮ್ಮ ಆ ಕಂಬಿಗೆ ಫುಲ್ ಸುಟ್ಬಿಡು.
ಇವಾಗ ಗಿಡ ಎಲ್ಲ ಕ್ಲೀನ್ ಮಾಡಾಯಿತು. ಇದು ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ.
ನೋಡಿ ಇವಾಗ ಚಿಕನ್ ತೊಗೊಂಡು ಬಂದೆ. ಚಿಕನ್ ತಗೊಬಂದಿದ್ದೀವಿ, ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಇವಾಗ ವಾಶ್ ಮಾಡಬೇಕು ಇದನ್ನೆಲ್ಲ. ಪಾತ್ರೆ
ತೊಳಿ ತೊಳಿ ಬೇಗ ಬೇಗ ತೊಳೆದು.
ನಾನು ತೊಳೆಯಲ್ಲ, ಎತ್ ಮಾಡುತ್ತೀನಿ ನಾನು ಇವಾಗ ಕವರಲ್ಲಿರೋದನ್ನಷ್ಟೇ. ನೋಡಿ ನಾನೇ ವಾಶ್ ಮಾಡಬೇಕಂತೆ. ಹೋಗಿ ತಗೊಂಡು ಬಂದಿರೋದೇ ಹೆಚ್ಚು, ಇನ್ನ ಇನ್ನ ಕ್ಲೀನ್ ಬೇರೆ ಮಾಡ್ಕೊಡ್ಬೇಕಂತೆ. ನಾನು ಕ್ಲೀನ್ ಮಾಡಲ್ಲಪ್ಪ. ಫಾರಮು ಮತ್ತು ಬೈಲರು ಎರಡೂ ತೊಗೊಂಡು ಬಂದೆ. ನಾನೇ ಹೋಗಿ ತೊಗೊಂಡು ಬಂದಿದ್ದೆ ಹೆಂಗೆ ಗೊತ್ತಾ, ನಾನೇ ನಾನು ಹೋಗ್ತಾನೆ ಇರಲಿಲ್ಲ. ಶನಿವಾರ ಮಾಡಬೇಡಿ ಅಂದಿದ್ದಕ್ಕೆ ಇವತ್ತು ನನ್ನ ಕೈಯಲ್ಲೇ ತರಿಸಿದ್ದಾರೆ. ಇವಾಗ ಫಾರಮು ಬೈಲರು ಎರಡೂ ತೊಗೊಂಡು ಬಂದು ಇಟ್ಟಾಗಿದೆ. ಹಾಂ, ಅದೊಂದು ವಾಶ್ ಮಾಡಬೇಕು. ನಮ್ಮಮ್ಮ ವಾಶ್ ಮಾಡಿಬಿಡ್ತಾರೆ. ದೇವ್ರ ಪೂಜೆ ಇವತ್ತು ನಮ್ಮ ಮನೆದು ವಾರ ಭಾನುವಾರ, ಸೊ ಪೂಜೆ ಮಾಡೋಕೆ ರೆಡಿ ಮಾಡ್ಕೋತಿದ್ದಾರೆ. ನಮ್ಮಮ್ಮ ಇವಾಗ ಎಲ್ಲ ಕ್ಲೀನ್ ಮಾಡ್ಕೋತಿದ್ದಾರೆ. ಕೃಷ್ಣ ಅಲ್ಲೊಂದು ಕೃಷ್ಣ, ಇನ್ನು ನಮ್ಮಪ್ಪ ಒಬ್ಬರು ಕೃಷ್ಣ. ಸೊ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಅವ್ರು ರೆಡಿ ಮಾಡ್ಕೊಳ್ಳಿ, ನಾನೋಗಿ ಟಿಫನ್ ತಿನ್ಕೊತೀನಿ. ಏನು ಇವಾಗೇನು ತಗೊಂಡು ಮಾಡಿರಲಿಲ್ಲ ಏನು ಟಿಫನ್ನ, ಹೋಟ್ಲಿಂದ ತಗೊಬಂದ್ಬಿಟ್ಟಿದ್ರು. ಇಡ್ಲಿ ತೊಗೊಂಡು ಬಂದಿರೋದು ಇವಾಗ. ಚಿಕನ್ ಮಾಡಬೇಕಲ್ಲ ಅಂದ್ಬಿಟ್ಟು ವಾರ ಬೇರೆ ಇತ್ತಲ್ಲ, ಸೊ ಮನೆ cleaning ಎಲ್ಲ ಇತ್ತಲ್ಲ, ಹಾಗಾಗಿ ಏನು ಟಿಫನ್ ಮಾಡ್ಕೊಂಡಿರಲಿಲ್ಲ ಮನೇಲಿ, ಅದಕ್ಕೆ ಹೋಟ್ಲಿಂದ ತೊಗೊಬಂದ್ಬಿಟ್ಟಿದ್ವಿ.
ಟಿಫನ್ ಮಾಡ್ಕೋತಿದ್ದೆ, ಅಷ್ಟರಲ್ಲಿ ಗಿಡಗಳನ್ನೆಲ್ಲ ಮಾರ್ಕೊಬಂದರು. ನನಗೂ ಒಂದು ಸ್ವಲ್ಪ ಗಿಡಗಳು ಬೇಕಿತ್ತು, ಎಲ್ಲರೂ ತೊಗೋತಿದ್ರು. ಇವರು ಭಾನುವಾರ ಟೈಮ್ ಮಾತ್ರ ಬರ್ತಾರೆ. ನಾವು ಎಷ್ಟೊಂದು ಗಿಡ ತೊಗೊಂಡಿದ್ದೀವಲ್ಲ, ಸೊ ಇವ್ರ ಹತ್ರನೇ ತೊಗೊಂಡಿರೋದು. ಚೆನ್ನಾಗಿ ಬರುತ್ತೆ ಗಿಡಗಳು ಇವ್ರ ಹತ್ರ. ಹಂಗಾಗಿ ಸ್ವಲ್ಪ ಗಿಡಗಳೆಲ್ಲ ಬೇಕಿತ್ತು, ತೊಗೊಳ್ಳೋಣ ಅಂತ ಹೋದೆ. ನಮ್ಮಮ್ಮ ಮೇಲೆ ನಿಂತಿದ್ರು, ಕೆಳಗೆ ಬರ್ತಾನೆ ಇರಲಿಲ್ಲ. ಅವರು ಪೂಜೆ ಮಾಡೋದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಎಷ್ಟು ಕೂಗಿದ್ರು ಬರ್ತಿರ್ಲಿಲ್ಲ. ನಾನು ಮತ್ತು ನನ್ನ ತಂಗಿ ಹೋದ್ವಿ ಗಿಡ ತರೋಕ್ಕೆ. ಬಟ್ ನಾನು ಸೆಲೆಕ್ಟ್ ಮಾಡ್ತೀನಿ, ಸ್ವಲ್ಪ ನಮ್ಮಮ್ಮನೂ ಇರಲಿ ಅಂತ. ಅವ್ರದ್ದು ಡಿಫ್ರೆಂಟಾಗಿರುತ್ತೆ ಟೇಸ್ಟ್ ಅಲ್ವಾ, ಸೊ ಅವ್ರೊಂಥರ ಸೆಲೆಕ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಎಲ್ಲೇ ಹೋದ್ರೂ ಅಷ್ಟೇ ಒಬ್ಬಳೇ ಏನೂ ಅಷ್ಟಾಗಿ ಕ್ಲೀನಾಗಿ ಚೂಸ್ ಮಾಡಲ್ಲ, ಮಾಡ್ತೀನಿ. ಬಟ್ ನಮ್ಮಮ್ಮನ ಒಪಿನಿಯನು ಒಂದು ಕಡೆ ಬೇಕಾಗುತ್ತೆ. ಈ ವಿಡಿಯೋ ನೋಡಂತಾರೆ, ಓ ಹೌದಂತೆ ಅಂತ. ಒಂದು ಕಡೆ ಹಾಗೆ ಅಲ್ವಾ, ನಾವೆಷ್ಟೇ ಸೆಲೆಕ್ಟ್ ಮಾಡಿದ್ರು ನಮ್ಗೆ ಎಷ್ಟೇ ಗೊತ್ತಿದ್ರು ಅವ್ರು ಅವ್ರು ಬಂದು ಸೆಲೆಕ್ಟ್ ಮಾಡಿದ್ರೇ ಒಂಥರ ಚೆನ್ನಾಗಿರುತ್ತೆ. ಅವರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಹಾಗಾಗಿ ಅವ್ರು ಬರಲೇ ಇಲ್ಲ. ನಾನು ನನ್ನ ತಂಗಿ ಬೇಕಾಗಿದ್ದು ತೊಗೊಂಡು ಹೋದ್ವಿ. ನನಗೆ ಇದ್ರಲ್ಲಿ ಒಂದು ಕಲರ್ ಪಿಂಕ್ ಕಲರ್ ಇಷ್ಟ ಆಗಿತ್ತು, ಅದ್ರಲ್ಲಿ ಇರಲಿಲ್ಲ. ಎರಡೇ ಗಿಡ ಇದ್ದಿದ್ದು, ಅದು ಬೇರೆಯವ್ರು ತೊಗೊಬಿಟ್ರು. ನೆಕ್ಸ್ಟ್ ವೀಕ್ ಬರ್ತೀನಿ ಅಂದಿದ್ದಾರೆ, ಅವಾಗ ತೊಗೋಬೇಕು. ನನಗೆ ಯಾವ್ದು ತೊಗೊಂಡ್ವಿ ನಾನು ಮತ್ತು ನನ್ನ ತಂಗಿ ಅಂತ ನೋಡಿ.
ಇವಾಗ ಇದು ಮತ್ತು ಕಣಗ್ಲು ಗಿಡ ಮತ್ತು ಇದೊಂದು ಆರೆಂಜ್ ಕಲರ್ ರೋಸು ಎರಡು ಗಿಡ ತೊಗೊಂಡು ಬಂದ್ವಿ. ಲಾಸ್ಟ್ ಟೈಮು ಎರಡು ರೋಸು ಮೂರು ರೋಸು ತೊಗೊಂಡಿದ್ರು, ಅದಕ್ಕೆ ಇವಾಗ ಸಾಕು ಅಂದ್ಬಿಟ್ಟು ಇವೆರಡು ತೊಗೊಂಡು ಬಂದ್ವಿ. ಎರಡೇ ತೊಗೊಂಡಿದ್ದು. ಐವತ್ತು ರೂಪಾಯಿದು ಒಂದು ಇದು, ಇದು ಐವತ್ತು ರೂಪಾಯಿ, ಅದು ಐವತ್ತು ರೂಪಾಯಿ.
ಇಲ್ಲಿ ನಮ್ಮಮ್ಮ ನಾವು ಗಿಡಗಳನ್ನೆಲ್ಲ ಹೋಗಿ ತೊಗೊಬರೋಷ್ಟರಲ್ಲಿ ಅವರೆಲ್ಲ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿದ್ರು ಆಗಲೇ. ನಮ್ಮನೇಲೇ ಸ್ವಲ್ಪ ದಾಸವಾಳ ಎಲ್ಲ ಬಿಟ್ಟಿತ್ತು, ಅದನ್ನೆಲ್ಲ ಹಾಕಿ ಮತ್ತು ಸೇವಂತಿಗೆ ಎಲ್ಲ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಮುಡಿಸಿ ಪೂಜೆ ಮಾಡ್ತಾಯಿದ್ದಾರೆ. ಚೆನ್ನಾಗಿರುತ್ತೆ ನಮ್ಮನೇಲಿ ಬೆಳೆದಿರ್ ಬೆಳೆದಿರೋ ದಾಸವಾಳ ಎಲ್ಲ ಹಾಕಿ, ನಮ್ಮನೆ ಬೆಳೆದಿರೋ ಹೂವುಗಳೆಲ್ಲ ಹಾಕಿ ಪೂಜೆ ಮಾಡೋಕ್ಕೆ ಏನೋ ಒಂಥರ ನೋಡೋಕೆ ಸೂಪರಾಗಿರುತ್ತೆ. ಅದಾದಮೇಲೆ ಬೆಳಗ್ಗೆ ಚಿಕನ್ ತೊಗೊಂಡು ಬಂದಿದ್ವಲ್ಲ, ಪೂಜೆ ಎಲ್ಲ ಆದಮೇಲೆ ಚಿಕನ್ ಕಬಾಬ್ ಮತ್ತು ಸಾಂಬಾರು ಮತ್ತು ಗ್ರೇವಿ ಎಲ್ಲ ಮಾಡಿದರು. ಸೊ ಅವ್ರು ಮಾಡೋದೇನು ವೀಡಿಯೋ ನಾನು ಮಾಡೋಕ್ಕೋಗಲಿಲ್ಲ, ಅವ್ರು ಮಾಡೋದೆಲ್ಲ ನಾನು ವೀಡಿಯೋ ಆಲ್ರೆಡಿ ಮಾಡಿದ್ದೀನಲ್ವ, ಸೊ ಮಾಡೋಕ್ಕೇನು ಹೋಗಲಿಲ್ಲ. ನನ್ನ ನಾನು ಸ್ವಲ್ಪ ಬ್ಯುಸಿ ಇದ್ದೆ ವೀಡಿಯೋ ಎಡಿಟಿಂಗಲ್ಲಿ, ಹಾಗಾಗಿ ವೀಡಿಯೋ ಎಡಿಟಿಂಗ್ ಮಾಡ್ಕೊಂಡು ಕೂತಿದ್ದೆ. ಅವ್ರು ಮಾಡೋದೇನು ವೀಡಿಯೋ ಮಾಡಲಿಲ್ಲ. ಆಮೇಲೆ ಹೋಗಿ ನೋಡಿದೆ, ವೀಡಿಯೋ ಮಾಡಿಕೊಂಡೆ ಆವಾಗ. ಮತ್ತು ಅದೇ ಟೈಮಿಗೆ ಟೀ ಕೇಳಿದ್ರು, ಟೀ ಎಲ್ಲ ಮಾಡಿಕೊಡ್ತಾಯಿದ್ದೆ. ಅದೇ ಟೈಮಿಗೆ ಕರೆಕ್ಟಾಗೆ ಮಳೆನೂ ಬರ್ತಿತ್ತು. ಟೀ ಪ್ಲಸ್ ಮಳೆ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ.
ಇಲ್ಲ, ಹ್ಞೂ ಜೋರಾಗಿ ಬರ್ತೈತೆ.
ನಮ್ಮಮ್ಮ ಮನೇಲಿದ್ರೆ ಮಾತ್ರ ಸುಮ್ಮನೆ ಇರಲ್ಲ, ಏನೋ ಒಂದು ಮಾಡ್ತಿರ್ತಾರೆ. ಇಲ್ಲಿ ಯಾರೋ ರೋಡಲ್ಲಿ ದಟ್ಟ ಹೊಲಿತೀನಿ ಅಂತ ಹೋಗ್ತಿದ್ರಂತೆ. ಸೊ ಅವ್ರ ಹತ್ರ ಇವಾಗ ದಟ್ಟ ಕರೆದು ದಟ್ಟ ಹೊಲಿಸ್ತಿದ್ದಾರೆ. ಯಾಕೆ ಏನು ಅಂತ ನೋಡಿ.
ಅವ್ರು ದಟ್ಟ ಹೊಲಿತಿದ್ರಲ್ಲ, ಸೊ ಅವರಿಗೆ ಇವಾಗ ಕಾಫಿ ಮಾಡ್ಕೊಡೋಣ, ಟೀ ಮಾಡ್ಕೊಡೋಣ ಅಂತ. ಹಾಲು ಊರಿಂದ ತಂದಿದ್ರು. ಊರಿಂದ ನಮ್ಮ ಅಣ್ಣವ್ರ ಮನೆ ಹಾಲು ಕೊಟ್ಟು ಕಳಿಸಿದ್ರು. ಅವರು ಪಾಪ ಬಿಸಿಲಲ್ಲಿ ಬಂದಿರ್ತಾರೆ, ಸೊ ಟೀ ಮಾಡಿಕೊಡೋಣ ಅಂತ. ಆಗಲೇ ನಾಲ್ಕು ಗಂಟೆ ಆಯಿತು ಅದಕ್ಕೆ. ನನಗೂ ಹುಷಾರಿರಲಿಲ್ಲ. ಈಗ ಒಂದು ಸ್ವಲ್ಪ ಸ್ವಲ್ಪ ಎದ್ದು ಅವಾಗವಾಗ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದೆ, ಅದಾದಮೇಲೆ ರೆಸ್ಟ್ ತೊಗೊಂಡಿದ್ದೆ ಅಷ್ಟೇ. ಮತ್ತೆ ಏನು ವಿಡಿಯೋ ಮಾಡೋಕ್ಕೋಗಿಲ್ಲ. ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ಫುಲ್ ರೆಸ್ಟ್ ಮಾಡಿದೆ, ಮಲ್ಕೊಂಡಿದ್ದೆ. ಈಗ ಎದ್ದಿದ್ದೀನಿ. ಈಗ ಎದ್ದು ನಮ್ಮಮ್ಮ ಅಲ್ಲಿ ದಟ್ಟ ಹೊಲಿಸ್ತಿದ್ರಲ್ಲ, ಸೊ ಅವರಿಗೆ ಟೀ ಮಾಡಿಕೊಡೋಣ ಅಂತ ಆ ಆಂಟಿ ಹೊಲಿತಿದ್ರು. ಅವರು ಟಯರ್ಡ್ ಆಗಿರುತ್ತೆ, ಸೊ ಟೀ ಮಾಡ್ಕೊಳ್ಳೋಣ ಅಂತ ಬಂದೆ. ಈಗ ಟೀ ಮಾಡಬೇಕು. ನೋಡಿ ಹೆಂಗಾಗಿದ್ದೀನಿ ನಾನು. ಏನಕ್ಕೆ ಅಂತ ಗೊತ್ತಿಲ್ಲ, ಸಡನ್ನಾಗೆ ನಿನ್ನೆಯಿಂದ ಹುಷಾರಿರಲಿಲ್ಲ ನನಗೆ. ನಿನ್ನೆಯಿಂದ ಹುಷಾರಿಲ್ಲ. ನಾನು ನೋಡೋಣ ಅಂತ ಇದ್ದೆ, ಹಾಸ್ಪಿಟಲ್ ನಿನ್ನೆ ಹೋಗಿರಲಿಲ್ಲ. ಇವತ್ತು ನೋಡಿಕೊಂಡು, ನಿನ್ನೆ ನೋಡ್ ಇವತ್ತು ನೋಡಿಕೊಂಡು ಹೋಗ್ಬೋದಲ್ಲ ಅಂದ್ಬಿಟ್ಟು ಸುಮ್ಮನೆ ಇದ್ದೆ. ಸೊ ನಿನ್ನೆ ಎಲ್ಲ ಫುಲ್ಲು ಸುಸ್ತಾಗಿಬಿಟ್ಟಿದ್ದೆ. ಮತ್ತು ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗ್ತಿದ್ದೆ.
ಚಿನ್ನು, ಕದ ತೆಗಿ.
ಬೆಳಗ್ಗೆ ಹಾಸ್ಪಿಟಲ್ಗೆ ಹೋಗ್ತಿದ್ದೆ, ಸಾರಿ ಬೆಳಗ್ಗೆ ಆಫೀಸ್ಗೆ ಅಂತ ಹೋಗ್ತಿದ್ದೆ. ಆವಾಗ ಇನ್ನೂ ಟಯರ್ಡ್ ಆಗೋದೆ, ಆಗ್ತಾನೆ ಇರಲಿಲ್ಲ ಹೋಗೋಕ್ಕೆ. ಸೊ ಲೀವ್ ತೊಗೊಂಡು ಆರಾಮಾಗಿ ಮನೇಲಿ ರೆಸ್ಟ್ ಮಾಡ್ತಿದ್ದೀನಿ. ಅದಾದಮೇಲೆ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದೆ. ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ಬಂದು ರೆಸ್ಟ್ ಮಾಡ್ತಾಯಿದ್ದೀನಿ ಈಗ. ಏನಾಯಿತು ಸಡನ್ನಾಗಿ ಅಂತ ಗೊತ್ತಿಲ್ಲ. ಇವಾಗ ಟೀ ಮಾಡ್ತಿದ್ದೀನಿ. ಟೀ ಮಾಡಿಬಿಟ್ಟು ಅವ್ರಿಗೆ ಕೊಟ್ಟು ಇಲ್ಲಿ ಟೀ ರೆಡಿ ಆಯಿತು. ಮತ್ತು ಅವರಿಗೆ ಫ್ರೂಟ್ಸ್ ಏನಾದರೂ ಕಟ್ ಮಾಡಿಕೊಡೋಣ ಅಂತ ಇಲ್ಲಿ ಮಾವಿನ ಹಣ್ಣಿದೆ, ಇಲ್ಲಿ ಇದಿದೆ. ಮತ್ತು ಹಣ್ಣುಗಳು ನಮ್ಮನೇಲಿ ಏನಿಲ್ಲ ಅಂದರೂ ಹಣ್ಣುಗಳು ಮಾತ್ರ ಜಾಸ್ತಿ ಇದ್ದೇ ಇರುತ್ತೆ. ಇವಾಗ ಒಂದು ಸ್ವಲ್ಪ ಚಿಕನ್ ಕಮ್ಮಿ ಮಾಡಿ ಏನಾದರೂ ತಿನ್ನಬೇಕು. ಚಿಕ್ಕ ಈ ವೆದರ್ ಹೆಂಗಿದೆ ಅಂದರೆ ಜಾಸ್ತಿ ಹೆಲ್ತ್ ಇಶ್ಯೂಸ್ ಜಾಸ್ತಿ ಆಗ್ತಿದೆ. ಹಾಗಾಗಿ ಸ್ವಲ್ಪ ಫ್ರೂಟ್ಸೇ ಜಾಸ್ತಿ ತಿನ್ನಬೇಕು. ಮತ್ತು ಇದು ಊರಿಂದ ಅಣ್ಣವ್ರ ಮನೆಯಿಂದ ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ರು, ಸೊ ಅದಿದೆ. ಇದು ಮಾರ್ಕೆಟಲ್ಲಿ ತಂದಿದ್ದು, ಇದು ನಾವೇ ತೊಗೊಂಡು ಬಂದ್ವಿ. ಮತ್ತು ಇಲ್ಲೊಂದು ಸ್ವಲ್ಪ ಇದೆ, ಇಲ್ಲೂ ಮಾವಿನ ಹಣ್ಣಿದೆ, ಇದು ಕಾಯಿ ಇದೆ, ಹಣ್ಣು ಮಾಡೋಕೆ ಇಡಬೇಕು. ಅದು ಹಣ್ಣಾಗತ್ತೆ ತಂದಿದ್ರು. ಇವಾಗ ಅವ್ರಿಗೆ ಏನಾದರೂ ಕಟ್ ಮಾಡಿಕೊಡ್ತೀನಿ.
ಸ್ವಲ್ಪ ಮಾವಿನ ಹಣ್ಣೆ ಕಟ್ ಮಾಡಿಕೊಡ್ತೀನಿ ಇವಾಗ ಅವ್ರಿಗೆ. ಫಸ್ಟು ಟೀ ಕೊಟ್ಬಿಡ್ತೀನಿ ಇವಾಗ. ನಮ್ಮಮ್ಮ ನೋಡಿ ಇವಾಗ ಮಾಡೋ ಕೆಲಸ ಇದ್ದಾನೆ, ಕರ್ದು ಕರ್ದು ಏನೋ ಒಂದು ಕೆಲಸ ಮಾಡಿಸ್ತಿರ್ತಾರೆ. ತಟ್ಟ ಬೇರೆ ಹೊಲಿಸ್ತಿದ್ದಾರೆ ಎಲ್ಲ ಸೀರೆ ಕೊಟ್ಟು. ನಮ್ಮವ್ವಂಗೆ ಒಂದು ಸೀರೆನೂ ಬಿಟ್ಟಿಲ್ಲ ಒಂದೂ. ಅವ್ರು ಬಂದಾಗ ಉಡ್ಕೊಳಕ್ಕೆ ಊರಿಂದ ಎಲ್ಲ ಕೊಟ್ಬಿಟ್ಟಿದ್ದಾರೆ. ಇಷ್ಟು ದಟ್ಟ ಹೊಲಿಸ್ತಿದ್ದಾರೆ. ದಿವಾನ್ ಕಟ್ ಮೇಲೆ ಹಾಕಕ್ಕಂತೆ. ದಿವಾನ್ ಕಟ್ ಮೇಲೆಲ್ಲ ಉಚ್ಕೋಬೋದು. ಕೆಳಗೆ ಯಾರಾದರೂ ಬಂದಾಗ, ನೆಂಟರು ಯಾರಾದರೂ ಬಂದಾಗ ಕೆಳಗೆ ಆರಿಸ್ಕೊಡೋಕ್ಕೆ ಚಾಪೆ ಮೇಲೆ ಅಂತ. ಒಂದು ಎರಡು ಮೂರು ಹೊಲಿಸ್ತಿದ್ದಾರೆ.
ಅವ್ರು ಹೊಲ್ದ್ಕೊಟ್ರು. ಅವ್ರು ಹೊಲ್ದಾದ್ಮೇಲೆ ನಾನು ನೋಡ್ತಾ ಇದ್ದೀನಿ ಯಾವ ರೀತಿ ಬಂದಿದೆ ಏನು ಅಂತ. ಇದನ್ನು ನಾವು ದಟ್ಟ ಅಂತೀವಿ, ಕೆಲವೊಂದು ಸೈಡು ಕೌದಿ ಅಂತ ಹೇಳ್ತಾರೆ. ನೀವೆಲ್ಲ ಏನಂತೀರ ಅಂತ ಹೇಳಿ. ನಮ್ಮಮ್ಮ ಆಗಲೇ ಎರಡು ಹೊಲ್ಸಿದ್ರು, ಮತ್ತೆ ಬೇಕು ಅಂತ ಹೊಲ್ಸ್ಕೊಂಡಿದ್ದಾರೆ. ಮತ್ತು ನಾನು ಈ ವ್ಲಾಗಲ್ಲಿ ತ್ರೀ ಡೇಸ್ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, because ನನಗೂ ಹುಷಾರಿರಲಿಲ್ಲ. ಹಾಗಾಗಿ ತ್ರೀ ಡೇಸ್ ಅಪ್ಡೇಟ್ ಕೊಟ್ಟಿದ್ದೀನಿ. ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೆ, ಅದನ್ನೇ ಅಪ್ಲೋಡ್ ಮಾಡಿದ್ದೀನಿ.
ನೋಡಿದ್ರಲ್ಲ ಅಷ್ಟು ದಟ್ಟ ಹೊಲಿಸಿದ್ದು. ಇದನ್ನು ಡಾಕ್ಟರ್ ಕೊಟ್ಟಿದ್ರು, ಇದೇನೋ ಪೌಡರು. ಇವಾಗ ಇದನ್ನು ಬೆಳಗ್ಗೆ ಬಿಸಿನೀರೊಳಗೆ ಹಾಕ್ಕೊಟ್ಟು ಕುದಿಸಿದ್ದೆ. ಸ್ವಲ್ಪ ಸ್ವಲ್ಪ ಅವಾಗ ಕುಡಿಬೇಕಂತ ಅಂದಿದ್ರು ಟೀ ಗ್ಲಾಸ್ಗೆ. ಇವಾಗ ಕುಡಿಯೋಣ ಅಂತ ಬಂದಿದ್ದೀನಿ. ಕಾಫಿ ಗ್ಲಾಸಲ್ಲಿ ಅವಾಗವಾಗ ಸ್ವಲ್ಪ ಸ್ವಲ್ಪ ಕುಡಿತಾ ಇರಿ ಅಂದರು. ನೀರೊಳಗೆ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ, ಕುಡಿಬೇಕು. ಮಾವಿನ ಹಣ್ಣು ಕಟ್ ಮಾಡಿ ತಿಂದರು, ನಾನು ತಿನ್ನೋಕ್ಕಾಗಲ್ಲ, ತಿನ್ನೋದು ಇಲ್ಲ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸ್ವಲ್ಪ ನಾನು ರೆಸ್ಟ್ ಮಾಡ್ತೀನಿ, ಒಂದು ಸ್ವಲ್ಪ ಟಯರ್ಡ್ ಅನಿಸ್ತಿದೆ, ಕಮ್ಮಿ ಆಗಿಲ್ಲ ಇನ್ನೂ. ನೋಡೋಣ, ಆಗಿಲ್ಲ ಅಂದರೆ ಇನ್ನೊಂದು ಸಲ ಹಾಸ್ಪಿಟಲ್ಗೆ ಹೋಗಬೇಕು. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.